ನಮಸ್ತೆ ಎಲ್ಲರಿಗೂ, HealingCosmicsRay YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು doctor Varunika G N, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು ಟ್ಯಾರಟ್ ಕಾರ್ಡ್ ರೀಡರ್.
ನಮಸ್ತೆ ಎಲ್ಲರಿಗೂ. ಇವತ್ತಿನ ರೀಡಿಂಗ್ ಬಂದ್ಬಿಟ್ಟು ಅಕ್ಟೋಬರ್ ತಿಂಗಳಲ್ಲಿ ಏನೆಲ್ಲ ಮೆಸೇಜಸ್ ಇದೆ ಅಂತ ಅನ್ನೋದು ಆಗಿರುತ್ತೆ. ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಯಾವುದು ರೆಸನೇಟ್ ಆಗುತ್ತೋ ಅದನ್ನ ಮಾತ್ರ ತಗೊಳ್ಳಿ. Okay, thank you, thank you so much. ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರುತ್ತೆ. ಆ್ಯಂಡ್ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಓಕೆ, ಅಕ್ಟೋಬರ್ ಮಂತಲ್ಲಿ ಏನು ಮೆಸೇಜಸ್ ಇದೆ ನೋಡ್ತಾ ಹೋಗೋಣ. Thank you, thank you so much, thank you great spirits. Okay, nature. Okay, October October ಮಂತಲ್ಲಿ ನಮ್ಮ ವ್ಯೂವರ್ಸ್ಗೆ ಏನು ಮೆಸೇಜಸ್ ಇದೆ? Thank you, thank you so much. Five of cups, seven of wands, two of wands, okay, fortune and the knight of wands. Okay, already ಇಲ್ಲಿ ನೀವು ಗಣೇಶನನ್ನ ಜಾಸ್ತಿ ಪೂಜೆ ಮಾಡ್ತಾ ಇರ್ತೀರಾ ಒಂದು, ಇಲ್ಲ ಅಂದ್ರೆ ಗಣೇಶನ ಟೆಂಪಲ್ಗೆ ಹೋಗುವಂಥದ್ದು ಆ ತುಂಬಾನೇ ಜಾಸ್ತಿ ಮಾಡ್ತಾ ಇದ್ದೀರಾ. ಅಂಡ್ ಇಲ್ಲಿ ಏನ್ ರೆಸನೇಟ್ ಆಗ್ತಾ ಇದೆ ಅಂತಂದ್ರೆ ಹಸಿರು ಬಣ್ಣದ್ದು ಜಾಸ್ತಿ ನೀವು ವೇರ್ ಮಾಡ್ತಾ ಹೋದ್ರೆ, especially in the month of October, October month ಅಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೇಚರ್ಗೆ ಇರುವಂತಹ ಒಂದು ಕಲರ್ ಅಂದ್ರೆ ಹಸಿರು ಬಣ್ಣ. ಸೊ ಹಸಿರು ಬಣ್ಣದ್ದು ಎಷ್ಟು ನೀವು ಆ ಡ್ರೆಸ್ಗಳನ್ನ ಅಥವಾ ಕರ್ಚಿಫ್ಗಳನ್ನ ಯೂಸ್ ಮಾಡ್ತಿರೋ ಸೊ ಅಷ್ಟು ನಿಮ್ಗೆ ಒಳ್ಳೇದಾಗುತ್ತೆ ಅಂತ. ಅಂಡ್ ಸೆವೆನ್ ಅಂಡ್ ಫೋರ್, ರಾಹು ಮತ್ತೆ ಕೇತು ನಂಬರ್ ಒಂದೇ ಇದ್ರಲ್ಲಿ ಬಂದಿರೋದ್ರಿಂದ ಅಕ್ಟೋಬರ್ ಮಂತ್ ಅಲ್ಲಿ ಒಂದು ಟ್ರಾನ್ಸ್ಫಾರ್ಮೇಶನ್ ಅನ್ನ ನೋಡ್ಬೋದು. ಓಕೆ, ಅಂಡ್ ನೀವೇನ್ ಅನ್ಕೊಂಡಿರ್ತೀರೋ ಆ ಕಾರ್ಯಗಳು ಬೇಗ ಬೇಗ ಆಗುವಂಥದ್ದು ಕೂಡ ನೋಡ್ತೀವಿ. ಅಂಡ್ ರಿಲೇಟೆಡ್ ಟು the ಈ ಎಲೆಕ್ಟ್ರಾನಿಕ್ಸ್ ಇಂದು, ಮೊಬೈಲ್ ಶಾಪ್ಸು ಅಥವಾ ಸಾಫ್ಟ್ವೇರ್ ಇಂಜಿನಿಯರಿಂಗ್ಸ್ ಇಂದು, ಇಂಜಿನಿಯರಿಂಗ್ ಯಾರೆಲ್ಲ ಇರ್ತೀರಾ ಅವರು ಆ ಥರದ್ದು. ಆ್ಯಂಡ್ ಕ್ರಿಯೇಟಿವಿಟಿ ಯಾರೆಲ್ಲ ಡ್ರಾಯಿಂಗ್ಸು, ಸ್ಕೆಚಸ್ ಬಿಡಿಸೋದು, ಆರ್ಟ್ಸ್, ಫಿಲಿಮ್ ಇಂಡಸ್ಟ್ರಿಯಲ್ಲಿ ಯಾರ್ಯಾರೆಲ್ಲ ಇರ್ತೀರೋ ಆ ಥರದಲ್ಲಿ. ಸೊ ಯಾರೆಲ್ಲ ಇದ್ದೀರಾ, ಇದು ಇದಿಷ್ಟು ಮೇಜರ್ ಆಗಿ ನನಗೆ ಆ್ಯಕ್ಚುಲಿ ರೆಸೊನೇಟ್ ಆಗ್ತಾ ಇರೋದು. ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಚೆನ್ನಾಗಿದೆ ಅಕ್ಟೋಬರ್ ಮಂತಲ್ಲಿ. ಸೊ ನೀವೇನು ಅನ್ಕೊಂಡಿದ್ದೀರೋ ಆ ಒಂದು ಅಪಾರ್ಚುನಿಟಿ ಸಿಗುವಂಥದ್ದು ಕಾಣಿಸ್ತಾ ಇದೆ. Okay, and five of cups, seven of wands, two of wands, knight of wands and the wheel card ಬಂದಿರೋದ್ರಿಂದ ಕಂಪ್ಲೀಷನ್. ಓಕೆ, ಕಂಪ್ಲೀಷನ್ ಅಂತ ಅಂದ್ರೆ ಇಲ್ಲಿ ನೀವೇನು ಇಷ್ಟು ದಿನ ಜಾನ್ವರಿ ಟು ಸೆಪ್ಟೆಂಬರ್ ತನಕ ನೀವೇನೇನೆಲ್ಲ ಆ, ಕರ್ಮ ಅಂತ ಹೇಳ್ತೀವಲ್ಲ ಅದು ಆಗಿರ್ಬೋದು. ಇಲ್ಲ ಅಂತ ಅಂದ್ರೆ ಆ, ನೀವೇನ್ ಮಾಡಿರ್ತೀರೋ ಅದಕ್ಕೆ ರಿಸಲ್ಟ್ ಸಿಗುವಂಥದ್ದು ಒಂದು ಒಂದು ಮಂತ್ ಆ ಪೀರಿಯಡ್ ಅಲ್ಲಿ ಸಿಗಬಹುದು ಅಂತ ಹೇಳ್ಬೋದು. ಓಕೆ, ಅಂಡ್ ಅಚಾನಕ್ಕಾಗಿ ಟ್ರಾವೆಲಿಂಗ್ ಮಾಡುವಂಥದ್ದು ಆಗುತ್ತೆ. ಜಾಬ್ ರಿಲೇಟೆಡ್ ಆಗಿ ಟ್ರಾವೆಲಿಂಗ್ ಮಾಡುವಂಥದ್ದು, ಇಲ್ಲ ಅಂತಂದ್ರೆ ನಿಮ್ಮ ಬಿಸ್ನೆಸ್ ರಿಲೇಟೆಡ್ ಆಗಿ ಟ್ರಾವೆಲ್ ಮಾಡುವಂಥದ್ದು, ಇಲ್ಲ ಫ್ಯಾಮಿಲಿ ಮೆಂಬರ್ಸ್ ಅಲ್ಲೇ ಎಲ್ಲಾದ್ರೂ ಒಂದ್ ಹತ್ರ ಹೋಗಿ ಬರುವಂಥದ್ದು. ಟೆಂಪಲ್ ಅಂತ ಹೇಳ್ಬಿಟ್ಟು ಅಷ್ಟು ಅಷ್ಟು ರೆಸನೇಟ್ ಏನು ಆಗ್ತಾ ಇಲ್ಲ, ಬಟ್ ಆದ್ರೆ ಟೆಂಪಲ್ಗೂ ಹೋಗಿ ಬರ್ಬೋದು. ಇಲ್ಲ ಅಂತ ಅಂದ್ರೆ ಯೂಶುವಲ್ ಆಗಿ ಆ ಕೆಲವೊಂದ್ಸರಿ ಆ ಹೋಗ್ಬೇಕು ಅಂತ ಅನ್ಸುತ್ತಲ್ಲ, ಕೆಲವೊಂದು ಪಾ ವಿಚಾರಗಳಿಗೆ ನಾವು ಅಲ್ಲಿ ಅಲ್ಲಿ ಹೋಗ್ಬೇಕು, ಅಲ್ಲಿ ಚೆನ್ನಾಗಿದೆ, ಆ ಪ್ಲೇಸ್ ಚೆನ್ನಾಗಿದೆ, ಆ ಪ್ಲೇಸ್ ನೋಡಿಲ್ಲ ನಾನು ಅಂತ ಹೇಳ್ಬಿಟ್ಟು ಆ ರೀತಿನೂ ಕೂಡ ಆಗುವಂಥದ್ದು, ಅಚಾನಕ್ಕಾಗಿ ಆ ಟ್ರಾವೆಲಿಂಗ್ ಮಾಡುವಂಥದ್ದು ಕೂಡ ತೋರಿಸ್ತಾ ಇದೆ. ಓಕೆ, ಅಂಡ್ ಸ್ವಲ್ಪ ಎಮೋಷ್ನಲ್ ಆಗಿ ಸ್ವಲ್ಪ ಎಮೋಷ್ನಲ್ ಆಗಿ ಅಪ್ ಅಂಡ್ ಡೌನ್ ಆಗುವಂಥದ್ದು ನೋಡ್ತೀವಿ. So it's a common thing actually. General reading ಆಗಿರೋದ್ರಿಂದ ಒಂಟಿತನ ಅಂತ ಅನ್ನೋದು ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ ಆ ಥರದಲ್ಲಿ. ಆ್ಯಂಡ್ ಧ್ಯಾನವನ್ನ ನೀವು ಮಾಡ್ತಾ ಹೋಗಿ, ಮೆಡಿಟೇಷನ್ ಅನ್ನ ಮಾಡ್ತಾ ಹೋಗಿ. ಆಲ್ರೆಡಿ ಮೆಡಿಟೇಷನ್ ಅನ್ನ ಮಾಡ್ತಾ ಇದ್ದೀರಾ ಅಥವಾ ಬೇರೆ ಯಾವ್ದಾದ್ರು ಸ್ತೋ ಸ್ತೋತ್ರಗಳನ್ನ ಓದುವಂಥದ್ದು, ಆ ಪಾರಾಯಣ ಅಂತ ಹೇಳ್ತೀವಲ್ಲ, ಲಲಿತಾ ಸಹಸ್ರನಾಮ ಪಾರಾಯಣ ಆ ತರ ಆಗಿರ್ಬೋದು, ಆ ಗಾಯತ್ರಿ ದೇವಿ ಮಂತ್ರ ಹೇಳ್ತಾ ಇರ್ಬೋದು. ಎನಿ ಯಾವ್ದಾದ್ರು ಒಂದು ಆ ದೇವ್ರಿಂದು ನೀವು ಪಠಣೆಯನ್ನ ಮಾಡ್ತಾ ಹೋದ್ರೆ ಅಂತ ಅಂದ್ರೆ ನಿಮ್ಮ ಒಂದು ಪೋರ್ಟಲ್ ಓಪನ್ ಆಗುತ್ತೆ, ಯೂನಿವರ್ಸಲ್ ಪೋರ್ಟಲ್ ಓಪನ್ ಆಗುತ್ತೆ. ಓಕೆ, ಸೊ ಇದು ಈ ಒಂದು ಪಿಕ್ಚರ್ ಅನ್ನ ನೀವು ನೋಡ್ಬೋದು. ಸೊ ಪೋರ್ಟಲ್ ಹೋಗು ಓಪನ್ ಆಗುವಂಥದ್ದು ಅಂಡ್ ನಿಮಗೆ ಏನ್ ಬೇಕು ಅದು ಸಿಗುವಂತಹ ಒಂದು ಕಾಲ ಅಕ್ಟೋಬರ್ ಮಂತ್ ಅಲ್ಲಿ ಅಂತ ಅನ್ಸುತ್ತೆ. ಅಂಡ್ ಅಚಾನಕ್ ಆಗಿ ಕುದುರೆಗಳನ್ನ ನೋಡ್ತೀರಾ. ಓಕೆ, ಎಲ್ಲೋ ಹೋಗ್ತಾ ಇದ್ವಿ, ಆ ಕುದುರೆ ನೋಡೋದು, ಎಸ್ಪೆಷಲಿ ಇನ್ the colour ಅಲ್ಲಿ ಹೇಳೋದಾದ್ರೆ ಕಪ್ಪು ಕುದುರೆನೆ ನೋಡ್ತೀರಾ, ಇಲ್ಲ ಅಂತಂದ್ರೆ it's mix usual ಆಗಿ ಯಾವ್ದಿರುತ್ತೆ ಆ ಕುದುರೆಗಳನ್ನ ನೋಡುವಂತಹ ಒಂದು ಆ ಇದನ್ನು ಕೂಡ ಸಿಗುತ್ತೆ ನಿಮ್ಗೆ. ಓಕೆ.
ಮತ್ತೇನು ಮೆಸೇಜಸ್ ಇದೆ ಅಕ್ಟೋಬರ್ ಮಂತಲ್ಲಿ? Thank you, thank you so much. Okay, insecurity. Okay, ಕೆಲವೊಂದು ವಿಚಾರದಲ್ಲಿ ಹೇಳಿದ್ನಲ್ಲ ಎಮೋಷನಲ್ ಆಗಿ ಇಂಬ್ಯಾಲೆನ್ಸ್ ಆಗ್ತೀರಾ ಅಂತ, ಬಟ್ ಆದ್ರೆ ಅದು ಪ್ರೂವ್ ಆಗ್ತಾ ಇದೆ. ಒಂಥರ ಇನ್ಸೆಕ್ಯೂರಿಟಿ ಫೀಲಿಂಗ್ ತರಾನು ಕೂಡ ಬರ್ತಾ ಇದೆ. ಅಂದ್ರೆ ಹೆದ್ರಿರ್ಬೋದು ಯಾವುದೋ ಒಂದು ವಿಚಾರಕ್ಕೆ, ಕೋಪನೂ ಆ, ತೋರಿಸ್ತಾ ಇದೆ, ಇಲ್ಲ ನನ್ಗೆ ಕೆಲಸ ಸಿಕ್ಕಿಲ್ಲ ಅಂತ ಅನ್ನೋ ಭಾವನೆ ಇರಬಹುದು. ಬಟ್ ಆದ್ರೆ ಆ ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ಇದೆಲ್ಲದೂ ಕೂಡ ನಲಿಫೈ ಆಗುವಂಥದ್ದು ಕೂಡ ತೋರಿಸ್ತಾ ಇದೆ. Okay, thank you, thank you so much. And October ಮಂತಲ್ಲಿ ಸ್ವಲ್ಪ ನೀವು ಜಾಗೃತ ಮಾಡ್ಬೇಕಾಗಿರೋದು ಅಂತ ಅಂದ್ರೆ ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ. ಓಕೆ, ರಿಲೇಶನ್ಶಿಪ್ ಅಲ್ಲಿ ಸ್ವಲ್ಪ ಹುಷಾರಾಗಿರಿ. ಹಸ್ಬೆಂಡ್ ವೈಫ್ ಆಗಿರ್ಬೋದು, ಅಥವಾ ನೀವೇನಾದ್ರೂ ಮಾತಾಡ್ತೀನಿ ಅಂತ ಅಂದಾಗ ಸ್ವಲ್ಪ ಯೋಚನೆ ಮಾಡಿ ಮಾತಾಡುವಂಥದ್ದು, ಅಂಡ್ ಬೇರೆಯವ್ರಿಗೆ ಹರ್ಟ್ ಆಗುವಂಥದ್ದು ಆ ಸ್ವಲ್ಪ ನನ್ಗೆ ರೆಸನೇಟ್ ಆಗ್ತಾ ಇದೆ. ಸೊ ಅದ್ರ ಕಡೆ ಮಾತಿನ ಬಗ್ಗೆ ಸ್ವಲ್ಪ ಹುಷಾರಾಗಿ ಇರಿ. Thank you, thank you so much. January and the key. Okay, so successful outcome to your problems. Okay, Jan ನಾನು ಹೇಳಿದ್ನಲ್ಲ, ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಒಂದು ಅಕ್ಟೋಬರ್ ಮಂತಲ್ಲಿ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಅನ್ನೋದು. ಆ್ಯಂಡ್ ಆಲ್ರೆಡಿ ಜಾನ್ವರಿ ಅಂತ ಬಂದಿರೋದ್ರಿಂದ ನಾನು ಪಾಸ್ಟು ಹೇಳ್ತೀನಿ ಆ್ಯಂಡ್ ಫ್ಯೂಚರ್ ಹೇಳ್ತೀನಿ. ಜಾನ್ವರಿ ಮಂತಲ್ಲಿ ಏನೋ ಒಂದು ವಿಚಾರ ನಿಮಗೆ ವಿಚಾರ ಕಹಿ ಘಟನೆ ಆಗಿರುವಂಥದ್ದು ಜಾಸ್ತಿ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಅದರಿಂದ ಜನವರಿ ಆಸುಪಾಸು ಏನಾದ್ರು ನಿಮ್ಗೆ ಏನಾದ್ರು ಇತ್ತು ಅಂತ ಅಂದ್ರೆ ಅದು ಈ ಒಂದು ಇದ್ರಲ್ಲಿ ನಿಮ್ಗೆ ಖುಷಿಯನ್ನ ತಂದು ಕೊಡುವಂಥದ್ದು ಕೂಡ ಆಗುತ್ತೆ ಅಕ್ಟೋಬರ್ ತಿಂಗಳಲ್ಲಿ. ಅಂಡ್ ಫ್ಯೂಚರ್ ಅಲ್ಲಿ ಜಾನ್ವರಿನೂ ಕೂಡ ನಿಮ್ಗೆ ಆ ಸ್ವಲ್ಪ ಇರ್ಸು ಮುರ್ಸು ಆಗುವಂಥದ್ದು ಕೂಡ ಇವಾಗ್ಲೇ ತೋರಿಸ್ತಾ ಇದೆ. ಸೊ ಯಾವ ವಿಚಾರಕ್ಕೆ ಅಂತ ಹೇಳ್ಬಿಟ್ಟು ಅಷ್ಟು ಇಲ್ಲಿ ರೆಸನೇಟ್ ಆಗ್ತಾ ಇಲ್ಲ. ಸೊ ಸ್ವಲ್ಪ ಇರ್ಸು ಮುರ್ಸು ಆಗುವಂಥದ್ದು ನಿಮ್ಗೆ ಜಾನ್ವರಿಯಲ್ಲಿ ಅಲ್ಲಿ ಏನು ಅಕಸ್ಮಾತ್ ಏನಾದ್ರು ಇಲ್ಲಿ ಕೆಲವೊಬ್ರಿಗೆ ಚೆನ್ನಾಗಾಗಿರ್ಬೋದು, ಕೆಲವೊಬ್ರಿಗೆ ಚೆನ್ನಾಗಾಗದೇ ಇರ್ಬೋದು. ಸೊ ಯಾರಿಗೆ ಚೆನ್ನಾಗಾಗಿಲ್ಲ ಅವ್ರು ಮಾತ್ರ ಈ ಒಂದು ಮೆಸೇಜಸ್ ಅನ್ನ ತಗೊಳ್ಳಿ. ಸೊ ಆ ಒಂದು ಏನು ಘಟನೆ ನಡೆದಿತ್ತೋ ಅದು ಇವಾಗ ನಿಮಗೆ ಫಲವನ್ನ ಕೊಡುತ್ತೆ. ಓಕೆ, ಅಂಡ್ ಪಾಸಿಟಿವ್ ವೇ ಅಲ್ಲಿ ಫಲವನ್ನ ಕೊಡುವಂತಹ ಚಾನ್ಸಸ್ ಇದೆ. ಇನ್ನು ಮುಂದೆ ಕೂಡ ಆ ಒಂದು ಘಟನೆಗಳನ್ನ ಪದೇ ಪದೇ ಕೆಟ್ಟ ವಿಚಾರ ಏನಾದ್ರು ಆಗಿದೆ, ಮನ್ಸಿಗೆ ನೋವಾಗುವಂಥದ್ದು ಜಾನ್ವರಿ ಮಂತ್ ಅಲ್ಲಿ ಆಗಿದ್ರೆ ನಿಮ್ಮ ಒಂದು ಆ ಗಮನ ಪದೇ ಪದೇ ಜಾನ್ವರಿ ಮಂತಲ್ಲೇ ಹೋಗ್ತಾ ಇದೆ ಅಂತ ಅಂದ್ರೆ ಅಪ್ಕಮಿಂಗ್ ಜಾನ್ವರಿ ನೆಕ್ಸ್ಟ್ ಬಂದ್ ಬರುತ್ತಲ್ವಾ, ಸೊ ಅವಾಗ್ಲೂ ಕೂಡ ನಿಮ್ಮ ಪ್ಯಾಟ್ರನ್ ಕೂಡ ಅದೇ ರೀತಿ ಆಗುವಂತಹ ಚಾನ್ಸಸ್ ಕೂಡ ತೋರಿಸ್ತಾ ಇದೆ. ಇವಾಗ್ಲೇನೆ ಅದನ್ನ ಬ್ರೇಕ್ ಮಾಡಿ. ಓಕೆ, ಅಂಡ್ ಸಕ್ಸಸ್ ಅಂತ ಅನ್ನೋದು ಕೂಡ ನಿಮ್ಮಲ್ಲಿ ಇದೆ. ಸೊ ಆ ನೀವೇನ್ ಅನ್ಕೊಂಡಿರ್ತೀರೋ ಆ ಒಂದು ಫುಲ್ಫಿಲ್ಮೆಂಟ್ ಹೇಳಿದ್ನಲ್ಲ, ರಾಹು ಮತ್ತೆ ಕೇತುದು ಕಾರ್ಡ್ ಬಂದಿರೋದ್ರಿಂದ ನೀವೇನ್ ಅನ್ಕೊಂಡಿರ್ತೀರೋ ಆ ಒಂದು ಕಾರ್ಯ ಖಂಡಿತವಾಗ್ಲೂ ಆಗೇ ಆಗುತ್ತೆ.
ಸೊ ಕೊನೆಯದಾಗಿ ಏಂಜಲ್ ಮೆಸೇಜಸ್ ಅಕ್ಟೋಬರ್ ತಿಂಗಳಲ್ಲಿ ಏನಿದೆ ಅಂತ ನೋಡೋಣ. Okay, thank you, thank you so much. ಇಲ್ಲಿ ಕೆಲವೊಬ್ರು ಹೆಲ್ತ್ ರಿಲೇಟೆಡ್ ಆಗಿ ಹೇಳಿಲ್ಲ ಅಂತ ಹೇಳ್ಬಿಟ್ಟು ನೀವು ಯೋಚನೆ ಮಾಡ್ತಾ ಇರ್ಬೋದು. ಸೊ ಹೆಲ್ತ್ ರಿಲೇಟೆಡ್ ಆಗಿ ಅಂತ ಅಂದ್ರೆ ಇಲ್ಲಿ ಆ ಆಯಿಲ್ ಐಟಮ್ಸ್ ಜಾಸ್ತಿ ತಿನ್ನೋದು, ಆ ಥರದ್ದು ಏನಾದರೂ ರೂಢಿಯಲ್ಲಿತ್ತು ಅಂತಂದ್ರೆ, ಜಂಕ್ ಫುಡ್ಸ್ಗಳನ್ನ ತಿನ್ನೋದು ಇತ್ತು ಅಂತಂದ್ರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿ. ಯಾಕೆ ಅಂತಂದ್ರೆ ಇಲ್ಲಿ ಮಣಿಪುರ ಚಕ್ರ ಬಂದಿರೋದ್ರಿಂದ ನಿಮ್ಮ ಒಂದು health related, especially in the stomach related ಆಗಿ ತೋರಿಸ್ತಾ ಇದೆ. ಓಕೆ, ಅಜೀರ್ಣ ಆಗುವಂಥದ್ದು, ಅಜೀರ್ಣ ಆಗಿ ತಲೆನೋವು ಬರುವಂಥದ್ದು, ಸೊ ಅದೆಲ್ಲ ಅವಾಯ್ಡ್ ಮಾಡಬೇಕು ಅಂತಂದ್ರೆ ಸ್ವಲ್ಪ ಊಟದ ಬಗ್ಗೆ ಗಮನ ಕೊಡಿ. Thank you, thank you so much. Perfect timing. ನೀವೆಲ್ಲ ಅಕ್ಟೋಬರ್ ಮಂತ್ ಇದೆ ಅಲ್ಲ, ಫಸ್ಟಿಗೆ ಹೇಳಿದೆ, ಏನ್ ಅನ್ಕೊಂಡಿರ್ತೀರೋ, ನಿಮ್ಮ ಒಂದು ಕರ್ಮ ಏನಿರುತ್ತೋ ಅದು ಒಂದು ಕಾಲ ಸಿಗುವಂತಹ ಕಾಲ ಈ ಒಂದು ಅಕ್ಟೋಬರ್ ಅಂತ. ಸೊ ಇದು ಕೂಡ ಅದೇ ಹೇಳ್ತಾ ಇದೆ, ಏಂಜಲ್ ಮೆಸೇಜ್ ಕೂಡ ಅದೇ ಹೇಳ್ತಾ ಇರುವಂತದ್ದು ಏನು ಅಂತಂದ್ರೆ ಪರ್ಫೆಕ್ಟ್ ಟೈಮಿಂಗ್ ಅಂತ. ಸೊ ನೀವೇನಾದ್ರೂ ಕೆಲ್ಸದಲ್ಲಿ ಆ ಅಡೆತಡೆಗಳು ಏನಾದ್ರೂ ಆಗ್ತಾ ಇದೆ, ಇಷ್ಟು ದಿನಾನು ಆಗೇ ಇಲ್ಲ ನನ್ಗೆ, ಇದನ್ನೇನೋ ಒಂದ್ ಮಾಡಕ್ಕೆ ಅಂತ ಕುತ್ಕೊಂಡ್ರೆ ಆಗ್ತಾನೆ ಇಲ್ಲ ಅಂತ ಅಂದ್ರೆ October is a perfect time. October ಅಲ್ಲಿ ನೀವು ಸ್ಟಾರ್ಟ್ ಮಾಡಿ ಖಂಡಿತವಾಗ್ಲೂ ಆ ಒಂದು ಆ ಆರಾಮ ಮುಗಿಸ್ತೀರ, ಏನೂ ಪ್ರಾಬ್ಲಮ್ ಇಲ್ಲ. ಓಕೆ, ಇಲ್ಲಿ ಡಿ ಎನ್ ಎ ತರ ಕಾಣಿಸ್ತಾ ಇದೆ. ಡಿ ಎನ್ ಎ ಅಂತಂದ್ರೆ ಸೆಲ್ಫ್ ಹೀಲಿಂಗು ಆ ತರದ್ದು ಕೂಡ ಆಗುತ್ತೆ, ಹೋಪನೋಪನೋವನ್ನ ಮಾಡ್ಬೋದು. ಅಂಡ್ ಸ್ಪಿರಿಚುಯಾಲಿಟಿಯಲ್ಲಿ ಯಾರೆಲ್ಲ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ಒಳ್ಳೆ ಟೈಮು ಅಕ್ಟೋಬರ್ ಮಂತ್ ಅಲ್ಲಿ. ಈ ರೀಡಿಂಗ್ಸ್ ಅನ್ನ ಯಾರು ನೋಡ್ತಾ ಇದ್ದೀರೋ ಅಕ್ಟೋಬರ್ ಮಂತ್ ಅಲ್ಲಿ ನೀವು ಮಾಡಿದ್ದೆ ಆದ್ರೆ ನಿಮ್ಮ ಕಾರ್ಯಗಳು ಬೇಗ ಬೇಗ ಆಗುವಂಥದ್ದು, ಕೋರ್ಸ್ಗಳು ಮುಗಿಸುವಂಥದ್ದು, ಓಕೆ, ಇದೆಲ್ಲದೂ ಕೂಡ ಈ ಇದರಲ್ಲಿ ರೆಸೊನೇಟ್ ಆಗ್ತಾ ಇದೆ. Thank you so much. ತುಂಬಾ ಮೆಸೇಜಸ್ ಇದೆ. ಓಕೆ, ಅಂಡ್ ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೀಡಿಂಗ್ ಅನ್ನ ತಗೊಂಡು ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.